ಮೊದಲನೇದಾಗಿ ನಿಮ್ಮ ಟಿ ವಿ ಚಾನಲ್ ಅವ್ರಿಗೆ ಅಭಿನಂದನೆ ಸಲ್ಲಿಸಬೇಕಂತ ಬಯಸ್ತೇನೆ. ಯಾಕಂದರೆ ಈ ವಿಷಯವಾಗಿ ಧ್ವನಿ ಎತ್ತಬೇಕಾಗಿದೆ. ಈಗ ಸರ್ಕಾರ ಬಿಟ್ಟಿ ಸ್ಕೀಮ್ಗಳನ್ನು ಮಾಡು, ಗ್ಯಾರಂಟಿ ಮಾಡಿ. ನಮ್ಮ ಕರ್ನಾಟಕ ರಾಜ್ಯದಲ್ಲಿ ಯಾರೂ ಗ್ಯಾರಂಟಿ ಕೇಳಿದ್ದಿಲ್ಲ. ಪಕ್ಷ ಅಧಿಕಾರಕ್ಕೆ ಬರಲು ಜನಸಾಮಾನ್ಯರಿಗೆ ಬಲಿ ಕಟ್ತಾ ಇದ್ದಾರೆ ಈ ರಾಜಕಾರಣಿಗಳು ಮತ್ತು ರಾಜಕೀಯ ಪಕ್ಷಗಳು. ಹಾಲಿನ ರೇಟ್ ಜಾಸ್ತಿ ಆಗ್ತಾ ಇದೆ, ದುರಾದೃಷ್ಟ. ಅದೇ ರೀತಿ ಆಟೋ ರೇಟ್, ಅವ್ರ ಪಾಪ ಏನು ಮಾಡಬೇಕು, ಅವ್ರಿಗೂ ಸಹ ಇಂಧನ ರೇಟ್ ಹೆಚ್ಚಾಗಿರೋದ್ರಿಂದ ಸ್ವಾಭಾವಿಕ. ನಾವು ನಿಮ್ಮ ವಾಹಿನಿ ಮುದು ಮುಖಾಂತರ ವಾಹಿನಿ ಮುಖಾಂತರ ಸಾರ್ವಜನಿಕರಿಗೆ ಕರೆ ನೀಡುವುದೇನೆಂದರೆ, ಈ ಸರ್ಕಾರ ನೀಡುವ ಗ್ಯಾರಂಟಿ ಯೋಜನೆಗಳು, ಬಿಟ್ಟಿ ಯೋಜನೆಗಳು ಬಹಿಷ್ಕರಿಸಲು ಮುಂದೆ ಬಂದು ನಮಗೆ ಯಾವ ರೀತಿ ಅದೀವಿ ಮೊದಲು ಅದೇ ರೀತಿ ನಮ್ಮ ಜೀವನ ಸಾಗಿಸಲು ಬಿಡಿ ಸ್ವಾಮಿ ಅಂತ ಘೋಷಣೆ ಕೂಗೋದರ ಮೂಲಕ ಈ ಸರ್ಕಾರಕ್ಕೆ ಎಚ್ಚರ ನೀ ಎಚ್ಚರಿಕೆ ನೀಡಬೇಕಂತ ಈ ವಾಹಿನಿ ಮುಖಾಂತರ ನಿಮಗೆ ನಾನು ತಿಳಿಬಯಸ್ತೇನೆ.
ಆಟೋ ಚಾರ್ಜ್ ಆಲ್ರೆಡಿ ಇವಾಗ ಇಪ್ಪತ್ತೈದು ರೂಪಾಯಿ ಆಗಿದೆ, ಇಪ್ಪತ್ತು ರೂಪಾಯಿ ಅಲ್ಲ, ಇಪ್ಪತ್ತೈದು ರೂಪಾಯಿ ಆಗಿದೆ, ಇಪ್ಪತ್ತೈದು ರೂಪಾಯಿ ಆಗಿದೆ. ಇವಾಗ ತಿರ್ಗಾ ನಲ್ವತ್ತು ರೂಪಾಯಿ ಮಾಡ್ದ ಅಂದರೆ ಯಾರು ಓಡಲ್ಲ, ನಡ್ಕೊಂಡು ಓಡಾಡ್ತಾರೆ, ಹಂಗಾಗ್ಬಿಡೈತಿ ಇವಾಗ. ಅಲ್ಲಿ ಎಲ್ಲ ರೇಟು ಜಾಸ್ತಿ ಮಾಡ್ತಾನೆ ಇದಾರಲ್ಲ, ಪೆಟ್ರೋಲು ಡೀಸೆಲು ಎಲ್ಲ ರೇಟು ಜಾಸ್ತಿ ಮಾಡ್ದವ್ರೆ ಈ ಸರ್ಕಾರ ಬಂದಾಗಿಂದ. ಒಂಚೂರು ಕಮ್ಮಿ ಆದ ಅಂದರೆ ಜನಗಳಿಗೆ.
ಅದೇ ಸರ್, ಇವಾಗ ಗ್ಯಾರಂಟಿ ಮಾಡಿ ಎಲ್ಲ ಎಲ್ರಿಗೂ ತುಂಬಾ ತೊಂದರೆ. ಇವಾಗ ರೈತ್ರಿಗೆ ನೋಡಿದ್ರೆ ಸಾಲನೂ ಮನ್ನಾ ಮಾಡ್ತಿಲ್ಲ, ಇವಾಗ ರೈತರಿಗೂ ಕಷ್ಟ. ಬರೀ ಗ್ಯಾರಂಟಿ ಗ್ಯಾರಂಟಿ ಕೊಟ್ಕೊಂಡು ಇವಾಗ ರೈತರಿಗೂ ಏನು ಏನೂ ಕೊಡ್ತಿಲ್ಲ, ಅವರಿಗೆ ಹೆಲ್ಪ್ ಆಗ್ತಿಲ್ಲ. ಇವಾಗ ಈ ಗ್ಯಾರಂಟಿ ತಂದು ಇವಾಗ ಯಾರಿಗೂ ಹೆಲ್ಪ್ ಇಲ್ಲ. ಲೈಕ್ ಏನಂದರೆ ಇವಾಗ ಹೆಲ್ಪ್ ಆಗಬೇಕಂದ್ರೆ ಮೇನ್ಲಿ ಬಂದು ಈ ಗ್ಯಾರಂಟಿ ಎಲ್ಲ ತೆಗ್ದು ರೈತ್ರಿಗೆ ಹೆಲ್ಪ್ ಮಾಡ್ಬೇಕು ಸರ್. ಅದೇ ಸರ್, ಎಲ್ಲ ಸಾರ್ವಜನಿಕರಿಗೆ ತೊಂದರೆ ಸರ್, ಇನ್ಯಾರಿಗೂ ತೊಂದರೆ ಇಲ್ಲ. ಇವಾಗ ಗ್ಯಾರಂಟಿ ಮಾಡಿದ್ರೆ ಇವಾಗ ಆಟೋದವ್ರಿಗೂ ನಷ್ಟ ಪಾಪ. ಪಾಪ ಅವರು ದಿನಗೂಲಿ ಮಾಡೋ ಮಾಡೋರು ಐನೂರು ರೂಪಾಯಿ ದುಡ್ಕೊಂಡು ಹೋಗೋರು, ಇವಾಗ ಅದು ಇಲ್ಲ. ಅವ್ರು ಎಲ್ಲರಿಗೂ ಎಲ್ಲರಿಗೂ ತೊಂದರೆ ಕೊಡ್ತಾರೆ. ಗ್ಯಾರಂಟಿ ಬಂದು ಎಲ್ರಿಗೂ ತೊಂದರೆ ತೊಂದರೆ ಆಗಿದೆ.
ಈ ಸರ್ಕಾರದಿಂದನೇ ಪರೋಕ್ಷವಾಗಿ ಎಲ್ಲ ಎಲ್ಲ ಬೆಲೆಗಳನ್ನು ಜಾಸ್ತಿ ಮಾಡ್ತಾನೆ ಇದ್ದಾರೆ. ಆಟೋ ಹಾಲಿಂದ ಹಿಡಿದು ಪ್ರತಿ ಯಾವುದ್ರಲ್ಲಿ ಕಮ್ಮಿ ಆಗಿದೆ ಅಂತೇಳಿ ಈ ಸರ್ಕಾರ ಬಂದ ಬಂದಾಗಿಂದಲೂ ಪ್ರತಿಯೊಂದು ಬೆಲೆಯೂ ಜಾಸ್ತಿ ಆಗ್ತಾನೇ ಇದೆ, ಯಾವುದೂ ಕಮ್ಮಿ ಆಗ್ತಾಯಿಲ್ಲ. ಈಗ ಆಟೋ ಡ್ರೈವರ್ಗಳಾಗಲಿ ಟ್ಯಾಕ್ಸಿ ಡ್ರೈವರ್ಗಳಾಗಲಿ ಯಾರೇ ಆದರೂ ಜೀವನ ನಡೆಸಬೇಕು ಅಂದರೆ ಅದಕ್ಕೆ ಅನುಗುಣವಾಗಿ ಸಂಪಾದನೆ ಬೇಕೇ ಬೇಕಲ್ವೇ? ಆ ಬೇಕಾಗಿರೋದು ನಲ್ವತ್ತು ರೂಪಾಯಿ ಏರಿಸ್ಬೇಕು ಅಂತ ಅಂತಿದ್ರೆ ಸ್ವಲ್ಪ ಜಾಸ್ತಿ ಆಗುತ್ತೆ ಖಂಡಿತ. ಅಷ್ಟು ಜಾಸ್ತಿ ಮಾಡದೆ ಸ್ವಲ್ಪ ಕ ಅಷ್ಟೊಂದು ಜಾಸ್ತಿ ಬೇಡ, ಸ್ವಲ್ಪ ಕಮ್ಮಿ ಆದರೂ ಬೇಕೇ ಬೇಕಾಗುತ್ತೆ. ಈ ಪ್ರತಿಯೊಂದು ಬೆ ಅಗತ್ಯ ವಸ್ತುಗಳ ಬೆಲೆಗಳು ಜಾಸ್ತಿ ಆಗಿರೋದ್ರಿಂದ ಏರಿಕೆ ಅನಿವಾರ್ಯ ಅಂತ ಅನ್ಕೋತೀನಿ. ಬಟ್ ಅಷ್ಟೊಂದು ಬೇಡ, ಕಮ್ಮಿ ಇರಲಿ ಅಂತ.